Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತಂತಂದರೆ F D A non H K ಒಂದು ಏನಿದೆ ಕೆ ಎ ನಡೆಸಿರುವಂಥ ಪರೀಕ್ಷೆ ಇತ್ತು, ಅದರ ಒಂದು ಅಂತಿಮ ಒಂದು ಸ್ಕೋರ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಓಕೆ, ಪರಿಷ್ಕೃತ ಸ್ಕೋರ್ ಲಿಸ್ಟ್ ಯಾರೆಲ್ಲ ತರ್ಟಿ ಫೈವ್ ಪರ್ಸೆಂಟ್ ಅಬೋ ಮಾರ್ಕ್ಸ್ ತೊಗೊಂಡಿದ್ದಾರೋ ಅವರು ಈ ಒಂದು ಲಿಸ್ಟಲ್ಲಿ ಇರ್ತಾರೆ ಸ್ನೇಹಿತರೆ. ಈ ಒಂದು ಪಿ ಡಿ ಎಫ್ ನಮ್ಮೊಂದು ಟೆಲಿಗ್ರಾಮ್ ಗ್ರೂಪಲ್ಲಿರುತ್ತೆ, ನೀವು ಬಂದು ಬೇಕಾದರೆ ನೋಡ್ಕೋಬೋದು. ನಾನು ಮೊದಲೇ ಹೇಳಿದ್ದೆ ನಿಮಗೆ Cut Off ಎಷ್ಟು ನಿಲ್ಲುತ್ತೆ ಅಂತೇಳಿ. ಎಷ್ಟಪ್ಪ ಅಂತಂದರೆ ನೂರ ಮೂವತ್ತು ಪ್ಲಸ್ ಇದ್ದರೆ ನೀವು ಸೇಫು ಸ್ಕೋರ್, ಗುಡ್ ಸ್ಕೋರು ಅಂತೇಳಿ. ಓಕೆ, ಬಟ್ ನೀವು ನೋಡ್ಬೋದು ನೂರ ನಲ್ವತ್ತು ಪ್ಲಸ್ ಯಾರೂ ಮಾಡಲ್ಲ ಅಂತೇಳಿ. ಬಟ್ ನಾನ್ ಎಚ್ ಕೆದಲ್ಲಿ ಒಬ್ಬ ಅಭ್ಯರ್ಥಿ ಮಾಡಿದ್ದಾರೆ ನೂರ ನಲ್ವತ್ತು ಪ್ಲಸ್. ಓಕೆ, ನೋಡ್ತಿರ್ಬೋದು ನೀವು ಎಷ್ಟು ನೂರ ನಲವತ್ತು ಪಾಯಿಂಟ್ ಎಪ್ಪತ್ತೈದು ಅಂಕಗಳು. ಈ ಒಬ್ಬರು ವ್ಯಕ್ತಿ ಏನಪ್ಪ ಅಂತಂದರೆ ನೂರ ನಲವತ್ತು ಪ್ಲಸ್ ಸ್ಕೋರನ್ನು ಮಾಡಿದ್ದಾರೆ ಈ ಒಂದು ಪೇಪರಲ್ಲಿ. ಹಾಗೆ ನೋಡ್ತಾ ಹೋದರೆ ನಿಮಗೆ ಸರಿಸುಮಾರು ಅಂಕಗಳು ಇಲ್ಲಿ ಕಾಣ್ತಾ ಹೋಗ್ತವೆ. ನೂರ ಮೂವತ್ತು, ನೂರ ಇಪ್ಪತ್ತೇಳು, ಸರಿಸುಮಾರು ನೂರ ಇಪ್ಪತ್ತು ಅಂಕ ಪಡೆದವರು ಎಷ್ಟು ಜನ ಇದ್ದಾರೆ ಅಂತ ನೋಡಿದರೆ ಅರವತ್ತು ಜನ ಅರವತ್ತು ಜನ ನೂರ ಇಪ್ಪತ್ತು ಪ್ಲಸ್ ಅಂಕಗಳನ್ನು ಪಡೆದಿರುವಂಥವ್ರು ಇರುವಂಥದ್ದನ್ನು ಗಮನಿಸ್ಬೋದು. ಓಕೆ, ನೂರಕ್ಕಿಂತ ಹೆಚ್ಚು ಅಂಕಗಳನ್ನ ಪಡೆದಂಥವ್ರು ಎಷ್ಟಿದ್ದಾರೆ ಅಂತ ನೋಡಿದ್ರೆ ಸರಿಸುಮಾರು ಜಾಸ್ತಿ ಜನ ನೂರಕ್ಕಿಂತ ಹಾಕ್ತಾರೆ. ಟೋಟ್ಲಾಗಿ ಹತ್ತು ಸಾವಿರಕ್ಕಿಂತ ಅಧಿಕ ಜನ ಏನಪ್ಪ ಅಂತಂತಂದರೆ ಕೇವಲ ಹತ್ತು ಸಾವಿರ ಜನ ಏನು ಮಾಡಿದ್ದಾರೆ, ತರ್ಟಿ ಫೈವ್ ಪರ್ಸೆಂಟ್ ಅಂಕಗಳನ್ನ ಪಡೆದಿದ್ದಾರೆ, ಅಂದರೆ ಎಲಿಜಿಬಲ್ ಅಂಕಗಳನ್ನ ಪಡೆದಿದ್ದಾರೆ. ಇದರಲ್ಲಿ ನೂರ ಹತ್ತು ಪ್ಲಸ್ ಪಡೆದಂಥ ಅಂಕಗಳನ್ನ ಪಡೆದಂಥ ಅಭ್ಯರ್ಥಿಗಳನ್ನ ನೋಡೋದಾದರೆ ನೂರ ಹನ್ ನೂರ ಹತ್ತು ಅಂಕಗಳನ್ನ ಪಡೆದಂಥ ಅಭ್ಯರ್ಥಿಗಳೇ ಸರಿಸುಮಾರು ಮುನ್ನೂರು ಜನ, ಸರಿಸುಮಾರು ಮುನ್ನೂರು ಜನ ನೂರ ಹತ್ತು ಅಂಕಗಳನ್ನ ಪಡೆದಿರುವಂಥದ್ದು. ಹಾಗಾಗಿ ಕಟ್ ಆಫನ್ನು ನೋಡೋದಾದರೆ ಇದರಲ್ಲಿ ಎಕ್ಸ್ಪೆಕ್ಟೆಡಾಗಿ ನೂರ ನಲವತ್ತು ಹೈಯೆಸ್ಟ್ ಸ್ಕೋರ್ ಅವರು ಸೆಲೆಕ್ಟ್ ಆಗ್ತಾರೆ. ಓಕೆ, ಇನ್ನು ನೂರ ಮೂವತ್ತು ಪ್ಲಸ್ ತೊಗೊಂಡವರು ಎಷ್ಟಿದ್ದಾರೆ ಅಂತಂತಂದರೆ ಅರವತ್ತು ಜನ ಇದ್ದಾರೆ. ಟೋಟ್ಲ್ ವೇಕೆನ್ಸಿ ಇರೋದೆಷ್ಟು? ಐವತ್ತು. ಓಕೆ, ಬಟ್ ಇದರಲ್ಲಿ ಮಾರುಕಟ್ಟೆ ಪ್ರತಿನಿಧಿ ಇನ್ನೂ ಕೆಲವೊಂದು ಹುದ್ದೆಗಳಿವೆ ಅಲ್ಲ, ಅವೆಲ್ಲ ಹೋಲಿಕೆ ಅವೆಲ್ಲ ನೋಡಿದರೆ ಒಂದು ಅರವತ್ತು ರಿಂದ ಎಪ್ಪತ್ತು ಹುದ್ದೆಗಳು ಬರ್ತವೆ. ಅರವತ್ತರಿಂದ ಎಪ್ಪತ್ತು ಹುದ್ದೆಗಳು ಬಂದ್ರೂ ಮತ್ತು ಕೆಟಗರಿ ವೈಸ್ ನೋಡ್ತಾ ಹೋದಾಗ ಸರಿಸುಮಾರು ನೂರ ಹತ್ತರಿಂದ ನೂರ ಮೂವತ್ತು ಅಂಕಗಳು. ನೀವು ಏನು ಕೆಲವೊಂದು ಕೆಟಗರಿಯಲ್ಲಿ two A two B three A three B category one ಮತ್ತು ಎಸ್ ಸಿ ಎಸ್ ಟಿ ಈ ಅಂಥ ಅಭ್ಯರ್ಥಿಗಳಿದ್ದರೆ ಕಡಿಮೆ ಕಟ್ ಆಫ್ ಹೋಗ್ಬೋದು, ನೂರ ಇಪ್ಪತ್ತು. ಓಕೆ, ಇಲ್ಲಿ ನಾವು ಸ್ಕೋರ್ ಲಿಸ್ಟನ್ನು ಮುಂದೆ ಇಟ್ಕೊಂಡು ನೋಡೋದಾದರೆ ನೂರ ಇಪ್ಪತ್ತರಿಂದ ಹಿಡಿದು ನೂರ ಮೂವತ್ತು. ನಿಮ್ಮದೇನು ಕೆಟಗರಿ ರಿಸರ್ವೇಷನ್ ಇತ್ತಂದರೆ ನೂರ ಇಪ್ಪತ್ತು. ನೀವು you are ಆಗಿದ್ದರೆ ಅಂತಂತಂದರೆ ನಿಮ್ಮದು ನೂರ ಮೂವತ್ತು ಪ್ಲಸ್ ಇದ್ದರೆ ಸೆಲೆಕ್ಟ್ ಆಗ್ತೀರ. ನೂರ ಮೂವತ್ತು ತೆಗೆದುಕೊಂಡ್ರೆ ಅರವತ್ತು ಜನ ಇದ್ದಾರೆ. ಓಕೆ, ಹಾಗಾಗಿ ಇಲ್ಲಿ three A three B two A two B ಇಂಥ ಕೆಟಗರಿಯವರು ನಿಮ್ಮದು ನೂರ ಮೂವತ್ತ ಐದು ಪ್ಲಸ್ ನೂರ ಮೂವತ್ತು ಪ್ಲಸ್ ಇದೆ ನೋಡಿ. ನೂರ ಮೂವತ್ತೈದು ತೊಗೊಂಡವರು ಎಷ್ಟು ಜನ ಇದ್ದಾರೆ ಅಂತೇಳಿ ಸಹ ನೋಡೋಣ. ಓಕೆ, ಸರಿ, ನೂರಿಪ್ಪತ್ತು ತೊಗೊಂಡವರು ಅರವತ್ತು ಜನ, ನೂರ ಮೂವತ್ತು ತೊಗೊಂಡವರು ಕೇವಲ ಒಂದು ಹತ್ತು ಜನ ಇದ್ದಾರೆ ಅಷ್ಟೇ. ಓಕೆ, ಹಾಗಾಗಿ ನೂರ ಇಪ್ಪತ್ತು ಪ್ಲಸ್ ಇತ್ತು ಅಂತಂದರೆ ನೀವು ಸೇಫ್ ಸ್ಕೋರ್. ಓಕೆ, ನೂರ ಇಪ್ಪತ್ತು ಪ್ಲಸ್. ಇದು ಇದನ್ನ ಅಪ್ಡೇಟ್ ಆಗಿತ್ತು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಪ್ರತಿಯೊಂದು ಅಪ್ಡೇಟನ್ನು ಸಹ ಇದರಲ್ಲಿ ನಾನು ನಮ್ಮೊಂದು ಯೂಟ್ಯೂಬ್ ಚಾನಲಲ್ಲಿ ನೀಡ್ತಾ ಹೋಗ್ತೀನಿ. ಈ ಪಿ ಡಿ ಎಫ್ ಬೇಕಂದರೆ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿರುತ್ತೆ, ಜಾಯ್ನ್ ಆಗಿ ನೋಡ್ಕೋಬೋದು. Thank you for watching.